ಸುಂದರಿ ರಮಣಿ ಅಕ್ಕಯ್ಯನ ಮಗಳೇ ಸೊಸೆ, ಈ ಬಯಲಾಟದಲ್ಲಿ ಅತ್ಯಂತ ಹೆಸರು ಮಾಡಿದ ವೈಟ್ ಸುಮಾ, ನಿನ್ನಯ ಕುಣಿತಕ್ಕೆ ಈ ಬಯಲಾಟ ರಂಗದಲ್ಲಿ ಸದ್ಯಕ್ಕೆ ಯಾರು ಸರಿಸಾಟಿ ಇಲ್ಲ ನೋಡು. ನೀನು ನನ್ನ ಅಕ್ಕಯ್ಯಳ ಮಗಳಾಗಿರುವುದನ್ನೇ ನನಗೆ ಸಂತೋಷದ ವಿಷಯ ನೋಡು. ಸುಂದರಿ, ಬಂಗಾರದ ಗೊಂಬೆ, ಚಂದುಳ್ಳಿ ಚಲಿವೆ ಲೇ ರತಿ, ಆ ಕುಲಗೇಡಿ ಕಳ್ಳ ಕೃಷ್ಣನ ಮಗನಾದ ಮನ್ಮಥನನ್ನು ಲಗ್ನ ಮಾಡಿಕೊಂಡು ನೀನೇನು ಸುಖ ಪಡುತ್ತಿಲ್ಲೇ ರಾಣಿ ಪಣಿವೇಣಿ ಎನ್ನ ಬಂಗಾರದ ಅರಗಿಣಿ. ಸುಂದರಿ, ನೋಡು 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 ರಮಣಿ, ಇಡೀ ಇಡೀ ಎನ್ನ ಪಟ್ಟದ ರಾಜ್ಯದ ಉಂಗುರವನ್ನು ಕೊಡುವೆನು. ಗೆಜ್ಜೆ ಪೂಜೆಗೆ ಕೇಳಿತ್ತೇ ಎಂದು ನೆನೆಸಿಕೊಂಡು ಒಂದು ಮಾತನ್ನು ಹೇಳುವೆನು ನೋಡು. ಬಂಗಾರ ಕೊಟ್ಟರೆ ನನ್ನ ಲಗ್ನ ಮಾಡಿಕೊಳ್ಳುವೆ. ಇಷ್ಟು ತನಕ ಇಲ್ಲದ ಆಸೆಯು ಬಂಗಾರದ ಹೇಳಿದ ಮೇಲೆ ಬರುವೆಯ?